Prajakarnataka TV ವೀಕ್ಷಕರಿಗೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹವಾಮಾನ ಬದಲಾವಣೆ ಮತ್ತು ಅದರ ವೈಪರೀತ್ಯಗಳನ್ನು ಎದುರಿಸುವ ಕ್ರಿಯೆಗಳಲ್ಲಿ ಮಹಿಳೆಯರ ಸಂಕಷ್ಟದ ನೆರವಿಗೆ ಸರ್ಕಾರ ಧಾವಿಸುವ ಸಂಬಂಧ ಜನ ಸಾಹಸ್ ಫೌಂಡೇಶನ್ ಅವರು ಏರ್ಪಡಿಸಿದ್ದ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟನೆ ನಂತರ ಮಾತನಾಡಿದ ಅವರು, ಹವಾಮಾನ ವೈಪರೀತ್ಯ ಎಲ್ಲರ ಮೇಲೆ ಸಮಾನವಾಗಿ ಪರಿಣಾಮ ಬೀರುವುದಿಲ್ಲ. ಮಹಿಳೆಯರು ಮತ್ತು ಹುಡುಗಿಯರು ಹವಾಮಾನ ಬದಲಾವಣೆಯಿಂದ ಅಸಮಾನ ಪರಿಣಾಮಗಳನ್ನು ಎದುರಿಸುತ್ತಿರುವುದು ಕಳವಳಕಾರಿ ಸಂಗತಿ ಎಂದು ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ ತಿಳಿಸಿರುತ್ತಾರೆ. ಹವಾಮಾನ ವೈಪರೀತ್ಯ ಪ್ರಾಜೆಕ್ಟ್ ಡೈರೆಕ್ಟರ್ ಭರತ್ ಅವರು ಮಾತನಾಡಿ,
ಬದಲಾವಣೆ ಕುರಿತು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೋತಾ ಇದ್ದೀವಿ. ಅದರಲ್ಲಿ ಪ್ರತಿಯೊಂದು ಸಮುದಾಯದಲ್ಲಿ ಒಂದು ಗುಂಪಾಗಿ ಆ, ಏನು ಫಾರ್ಮೇಷನ್ ಮಾಡಿ ಅದರಲ್ಲಿ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇರ್ತಾರೆ. ಸೊ ಅವ್ರಿಗೆ ಆ, ಹವಾಮಾನ ಬದಲಾವಣೆಯಿಂದ ಯಾವ ಥರ ಆ, ಪರಿಣಾಮಗಳು ಬೀರ್ತಾ ಇದೆ, ಸೊ ಅದರಿಂದ ಅವ್ರು ಯಾವ ಯಾವ ಥರ ಜಾಗರೂಕರಾಗಬೇಕು ಮತ್ತು ಅವರ ಒಂದು ನಾಯಕತ್ವನ ಬೆಳೆಸಿ ಅವರು ಸಂಬಂಧಪಟ್ಟ ಇಲಾಖೆಗಳಿಗೆ ಭೇಟಿ ನೀಡಿ ಅವರ ಹಕ್ಕುಗಳ ಕುರಿತು ಯಾವ ಥರ ಅವರು ಮಾತಾಡಬೇಕು, ಅದನ್ನು ಹೇಗೆ ಪಡ್ಕೋಬೇಕು, ಸೊ ಈ ಥರ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಜೊತೆಗೆ ನಮ್ಮದು ಹೆಲ್ಪ್ಲೈನ್ ನಂಬರ್ ಇದೆ. ಸೊ ಏನಾದರೂ ಸಮಸ್ಯೆಗಳಾದರೆ ಆ ಹೆಲ್ಪ್ಲೈನ್ಗೆ ಫೋನ್ ಮಾಡಿದ್ರೆ ನಮ್ಮದೇ ಆದಂಥ ತಂಡ ಅದನ್ನು ಎಸ್ಕಲೇಟ್ ಮಾಡುತ್ತೆ. ಸೊ ಅವ್ರಿಗೆ ಬೇಕಾಗಿರುವಂಥ ಸ- ಸಮಸ್ಯೆಗೆ ಪರಿಹಾರನ ಒದಗಿಸೋದ್ರಲ್ಲಿ ಬೇರೆ ಬೇರೆ ಇಲಾಖೆ ಜೊತೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಸಾಮಾಜಿಕ ಭದ್ರತೆಯ ಕುರಿತು.
ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಉಪನಿರ್ದೇಶಕರಾದ ಮುದ್ದಣ್ಣ, ಜಿಲ್ಲಾ ಆಯೋಜಕರು ವೆಂಕಟರಮಣಪ್ಪ, ತಾಲೂಕು ಸಿಡಿಪಿಒ ಮಹೇಶ್, ಚನ್ನರಾಯಪಟ್ಟಣ, ನಲ್ಲೂರು ಗ್ರಾಮ ಪಂಚಾಯತ್ ಪಿಡಿಒಗಳಾದ ಮುನಿರಾಜು, ಸುಶೀಲಮ್ಮ, ಹಿರಿಯ ವಕೀಲರು ಹಾಗೂ ಸಾಮಾಜಿಕ ಹಿರಿಯ ಚಿಂತಕರಾದ ಸಿದ್ಧಾರ್ಥ್, ಪ್ರಗತಿಪರ ಚಿಂತಕರಾದ ಮಹೇಶ್ ದಾಸ್, ಐಐಎಚ್ಎಸ್ ಅಕ್ಷತಾ, ಸಿ ಫಾರ್ಟಿ ಪ್ರತಿಜ್ಞಾ, ಇಎಸ್ಜಿ ಭಾರ್ಗವಿ, ಕಾರ್ಮಿಕಾಧಿಕಾರಿ ಹರ್ಷವರ್ಧನ್, ಆರೋಗ್ಯ ಇಲಾಖೆ ದಿವ್ಯಾ, ಜನ್ಧನ್ ಜಿಲ್ಲಾ ಸಂಯೋಜಕರಾದ ವೆಂಕಟರಾಮ, ಜಾನ್ ಸಾಹಸ್ ಸಂಸ್ಥೆ ಪದಾಧಿಕಾರಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.